LSV Kitchen ನೋಡ್ತಾ ಇರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಹಾಗೂ LSV ಕಿಚನ್ಗೆ ಸ್ವಾಗತ ಆ್ಯಂಡ್ ಸುಸ್ವಾಗತ ರೀ. ಇವತ್ತು ನಮ್ಮ ವಿಡಿಯೋದಲ್ಲಿ ತೋರಿಸ್ತಿರೋದು ಏನಂದರೆ, ಹಾಲಿನ ಪೌಡರಿಂದ ಧಾರವಾಡ ಪೇಡೆ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀನಿ ರೀ. ಸ್ಕಿಪ್ ಮಾಡದೆ ನೋಡಿರಿ. ಹಾಗೂ ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವಂತ ಕಾಣಿಸ್ತಿರ್ಬೋದು ನಿಮಗೂ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವಂತ. ಇವಾಗ Dharwad peda ಮಾಡಲು ಏನೇನು ಬೇಕಂತ ನೋಡ್ಕೊಂಬರೋಣ ಬನ್ನಿ. ಒಂದು ಕಪ್ನಷ್ಟು ಹಾಲಿನ ಪೌಡರ್ ತೊಗೊಂಡಿದ್ದೀನಿ ರೀ. ನಾನು ಅಂಗನವಾಡಿಯಲ್ಲಿ ಕೊಟ್ಟಿರ್ತಾರಲ್ಲ ರೀ, ಆ ಹಾಲಿನ ಪೌಡರ್ ತೊಗೊಂಡು ಮಾಡ್ತಾಯಿದ್ದೀನಿ ರೀ. ನೀವು ಅಂಗಡಿಯಲ್ಲಿ ಸಿಗುತ್ತಲ್ಲ ರೀ, ಆ ಪೌಡರ್ಲಿ ಕೂಡ ಮಾಡ್ಬೋದು ರೀ. ಒಂದು ಕಪ್ನಷ್ಟು ಸಕ್ಕರೆನ ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿದ್ದೀನಿ ರೀ. ಒಂದು ಸಣ್ಣ ಕಪ್ನಷ್ಟು ಹಾಲು ತೊಗೊಂಡಿದ್ದೀನಿ ರೀ. ಇವಾಗ ಒಲೆ ಮ್ಯಾಗ ಒಂದು ಪಾತ್ರೆ ಇಟ್ಕೋತಾ ಇದ್ದೀನಿ ರೀ. ಒಂದು ಕಪ್ನಷ್ಟು ಹಾಲಿನ ಪೌಡರ್ ತೊಗೊಂಡಿದ್ವಲ್ಲ ರೀ, ಅದನ್ನು ಹಾಕೋಬೇಕು ರೀ. ಇವಾಗ ಹಾಕೋತಾ ಇದ್ದೀನಿ ರೀ ನಾನು. ಸಣ್ಣ ಉರಿಯಲ್ಲೇ ಇಟ್ಕೊಂಡು ನೀವು ತಿರುಗಾಡ್ಬೇಕು ರೀ. ಪಾತ್ರೆ ನೀವು ಆದಷ್ಟು ದಪ್ಪ ತಳ ಇರೋದು ತೊಗೊಂಡ್ರೆ ಒಳ್ಳೆಯದು ರೀ. ಈ ಸ್ಟೀಲ್ ಪಾತ್ರೆಯಲ್ಲಿ ಜಲ್ದಿ ತಳ ಹಿಡಿಯುತ್ತೆ ರೀ, ಅದಕ್ಕಾಗಿ ದಪ್ಪ ತಳ ಇರುವ ಪಾತ್ರೆ ತೊಗೋಬೇಕು ರೀ. ಇದನ್ನು ಇವಾಗ ಚೆನ್ನಾಗಿ ತಿರುವಾಡಿ ಇವಾಗ ಸ್ವಲ್ಪನೇ ತುಪ್ಪ ಹಾಕೋತಾ ಇದ್ದೀನಿ ರೀ ನಾನು. ತುಪ್ಪ ಹಾಕ್ಕೊಂಡು ಇದು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾವಾಗಾದರೂ ಚಿಕ್ಕ ಮಕ್ಕಳು ಪೇಡೆ ಬೇಕಂತ ಅಂದಾಗ ನೀವು ಈ ಥರ ಮಾಡಿಕೊಡ್ಬೋದು ನೋಡಿರಿ. ಮನೆಯಲ್ಲೇ ಒಂದು ಕಪ್ಪು ಹಾಲಿನ ಪೌಡರ್ ಇತ್ತಂದ್ರೆ ಬೇಗನೆ ಮಾಡಿಕೊಡ್ಬೋದು ರೀ. ಹಾಗೂ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ರೀ. ಬೇಕ್ರಿಯಲ್ಲಿ ತಂದು ಕೊಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಡಿದ್ರೆ ತುಂಬ ಒಳ್ಳೆಯದು ರೀ. ಅಂಗನವಾಡಿಯಲ್ಲಿ ಕೊಟ್ಟಿರ್ತಕ್ಕಂಥ ಹಾಲಿನ ಪೌಡರ್ ನೀವು ವೇಸ್ಟ್ ಮಾಡೋ ಬದಲು ಈ ರೀತಿ ಮಾಡ್ಬೋದು ರೀ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ರೀ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ನಾವು ಆಗಲೇ ಒಂದು ಕಪ್ನಷ್ಟು ಹಾಲು ತೊಗೊಂಡಿದ್ವಲ್ಲ ರೀ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಹಾಲು ನೀವು ಅಷ್ಟು ಒಮ್ಮೆಲ್ಗೆ ಹಾಕೋಬಾರ್ದು ರೀ, ಸ್ವಲ್ಪ ಸ್ವಲ್ಪ ನಿಮ್ಗೆ ಎಷ್ಟು ಬೇಕಲ್ಲ ನೋಡಿ ಹಾಕೋಬೇಕ್ರಿ. ನೋಡಿರಿ ಇವಾಗ ಈ ಥರ ಆಗಿದೆ. ಈ ಥರ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಫುಲ್ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಫುಲ್ ತಣ್ಣಗಾದ್ಮೇಲೆ ಒಂದು ಪಾತ್ರೆ ಒಳಗೆ ಹಾಕೋತಾ ಇದ್ದೀನಿ ರೀ ನಾನು. ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಆಗಳ ಸಕ್ಕರೆ ತೊಗೊಂಡಿದ್ವಲ್ಲ ರೀ ನಾವು, ಆ ಸಕ್ಕರೆ ಇವಾಗ ಹಾಕೋತಾ ಇದ್ದೀನಿ ರೀ. ಸಕ್ಕರೆ ಫುಲ್ ತಣ್ಣಗಾದ ಬಳಿಕ ಹಾಕೋಬೇಕ್ರಿ. ನೀವು ಸ್ವೀಟ್ ಎಷ್ಟು ತಿಂತೀರಲ್ಲ ಅಷ್ಟು ನೋಡಿ ನೀವು ಹಾಕೋಬೋದು ರೀ ಸಕ್ಕರೆ. ನಾನು ಇವಾಗ ಫುಲ್ ಹಾಕ್ಕೊಂಡಿಲ್ಲ ರೀ, ಸ್ವಲ್ಪ ಹಾಕ್ಕೊಂಡಿದ್ದೀನಿ ರೀ. ಇವಾಗ ಇದನ್ನು ಚೆನ್ನಾಗಿ ಕಲಸ್ಕೋಬೇಕ್ರಿ. ಅಂಗಡಿಯಲ್ಲಿ ತಂದಿರ್ತೀವಲ್ಲ ರೀ, ಸೇಮ್ ಟು ಪೇಡೆ ಅದೇ ಥರ ಟೇಸ್ಟ್ ಐತ್ರಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿತ್ತು ರೀ. ಸಕ್ಕರೆ ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಕಲಸ್ಕೋಬೇಕ್ರಿ. ನೋಡಿರಿ ಈ ಥರ ಆಗಿದೆ. ನೋಡಿರಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ, ಕಾಣಿಸ್ತಿರ್ಬೋದು ನಿಮಗೂ ಕೂಡ.
ಈ ಥರ ಸಕ್ಕರೆಯಲ್ಲಿ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ನಿಮ್ಗೆ ಪೇಡೆ ಯಾವ ಸೈಜಲ್ಲಿ ಬೇಕಲ್ಲ ಆ ಸೈಜಲ್ಲಿ ಮಾಡ್ಕೋಬೋದು ರೀ. ಮತ್ತು ನಿಮ್ಗೆ ಯಾವ ಶೇಪಲ್ಲಿ ಬೇಕಲ್ಲ ಆ ಶೇಪಲ್ಲಿ ಕೂಡ ಮಾಡ್ಕೋಬೋದು ರೀ. ನೀವು ರೌಂಡಾಗೆ ಮಾಡ್ಕೋಬೋದು ರೀ. ಈ ಥರ ನಾನು ಮಾಡ್ಕೋತಾ ಇದ್ದೇನೆ ರೀ. ಈ ಥರ ಕೂಡ ಮಾಡ್ಕೋಬೋದು ರೀ. ನಾನು Dharwad peda ಇದೇ ಥರ ಇರ್ತಾವಲ್ಲ ರೀ ಶೇಪ, ನಾನು ಅದಕ್ಕಾಗಿ ಇದೇ ಥರ ಮಾಡ್ಕೋತಾ ಇದ್ದೇನೆ ರೀ. ಈ ಥರ ಮಾಡಿಕೊಂಡು ಸ್ವಲ್ಪ ಸಕ್ಕರೆಯಲ್ಲಿ ಅದಿಟ್ರೆ Dharwad peda ನೋಡಿರಿ, ಸೇಮ್ ಟು ನೋಡಿರಿ. ಇದೇ ಥರ ನಾನು ಮಾಡ್ಕೋತಾ ಇದ್ದೀನಿ ರೀ ಎಲ್ಲ. ಮತ್ತು ವಾಪಸ್ ಸಕ್ಕರೆ ಒಳಗೆ ಅದ್ದಿ ಇಡಿದ್ರಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದ್ದಾವೆ ರೀ. ಮನೆಯಲ್ಲಿ ಒಂದು ಕಪ್ ಹಾಲಿನ ಪೌಡರ್ ಇತ್ತಂದ್ರೆ ಬೇಗನೆ ಮಾಡ್ಕೋಬೋದು ನೋಡಿರಿ. ನಾವು ತೊಗೊಂಡಿರ್ತಕ್ಕಂಥ ಅಳತೆಯಲ್ಲಿ ಇಷ್ಟ ಆಗಿದಾವೆ ನೋಡಿರಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಹೊಸ ರೆಸಿಪಿ ಒಂದಿಗೆ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.